ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಒಂದು ಕಡೆ ಪಂಚಭೂತಗಳ ಆರ್ಭಟದಿಂದ ಗಾಳಿ ಮಳೆಯ ಆರ್ಭಟ ಜೋರಾಗಿದ್ರೆ, ಇನ್ನೊಂದು ಕಡೆ ರಾಜಕೀಯದಲ್ಲೂ ಕೂಡ ಈ ರಾಜಕೀಯ ಗಾಡಿಯ ಆರ್ಭಟ ಭಾರಿ ಜೋರಾಗಿಯೇ ಇದೆ. ಬಟ್ ಅದು ಸದ್ದು ಮಾಡ್ತಿಲ್ಲ, ಇದು ಸದ್ದು ಮಾಡ್ತಿದೆ, ಅನಾಹುತಗಳನ್ನು ಸೃಷ್ಟಿಸ್ತಿದೆ. ಬಟ್ ಈ ರಾಜಕೀಯದ ಗಾಳಿಯು ಕೂಡ ಇನ್ನೆರಡು ತಿಂಗಳುಗಳಲ್ಲಿ ಭಾರಿ ದೊಡ್ಡ ಅನಾಹುತವನ್ನು ಸೃಷ್ಟಿಸಲಿದೆ ಎನ್ನುವಂತಹ ಭವಿಷ್ಯವಾಣಿಯನ್ನ ಈಗ ಬಿಜೆಪಿಯ ರಾಜ್ಯಾಧ್ಯಕ್ಷರೇ ಹೇಳಿದ್ದಾರೆ. ಈ ಹಿಂದೆ ಸಾಕಷ್ಟು ಆಪರೇಷನ್ಗಳನ್ನು ಮಾಡಿರುವಂತಹ ಆಪರೇಷನ್ ಎಕ್ಸ್ಪರ್ಟ್ ಅಂತ ಹೇಳಿ ಗುರುತಿಸಿಕೊಂಡಿರುವಂತಹ, ಜೊತೆಗೆ ಬೈ ಎಲೆಕ್ಷನ್ಗಳನ್ನು ಅತ್ಯಂತ ಸುಲಲಿತವಾಗಿ ಗೆದ್ದಂತಹ ಈ ಕದನ ಕಲಿ BY Vijayendra ಕೊಟ್ಟಿರುವಂತಹ ಇದೊಂದು ಸ್ಟೇಟ್ಮೆಂಟ್ ಈಗ ರಾಜ್ಯ ರಾಜಕೀಯದಲ್ಲಿ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ದೊಡ್ಡದೊಂದು ವಿಕೆಟ್ ಪತನ ಆಗ್ತದೆ. 2 ತಿಂಗಳು ಮಾತ್ರ ರಾಜ್ಯದಲ್ಲಿ siddaramaiah ನವರು ಅಧಿಕಾರದಲ್ಲಿ ಇರ್ತಾರೆ, ನಂತರ ಎಲ್ಲವೂ ಕೂಡ ಬದಲಾಗಲಿದೆ ಅನ್ನುವಂಥ ಅಚ್ಚರಿಯ ಸ್ಟೇಟ್ಮೆಂಟ್ ಅನ್ನ ವಿಜಯೇಂದ್ರ ಕೊಟ್ಟಿದ್ದು ಇದು ಈಗ ಭಾರಿ ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ಅಸಲಿಗೆ ವಿಜಯೇಂದ್ರ ಆಡಿದಂಥ ಮಾತಿನ ಒಳಾರ್ಥ ಏನು, ಗೂಢಾರ್ಥ ಏನು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆಗಳು ಆಗ್ತಿದ್ದಾವೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ವಿಜಯೇಂದ್ರ ಆಡಿರುವಂಥ ಮಾತಿನ ಜೊತೆಗೆ ವಿಜಯೇಂದ್ರ ಅವರ ಮಾತು ಕೇವಲ ರಾಜ್ಯ ರಾಜಕೀಯಕ್ಕಷ್ಟೇ ಮೀಸಲಾಗಿದೆಯೋ ಅಥವಾ ಇಲ್ಲಿ ಕಾಂಗ್ರೆಸ್ನ ದೊಡ್ಡ ಬದಲಾವಣೆಗೆ ಅಥವಾ ಕ್ರಾಂತಿಗೂ ಕೂಡ ಮತ್ತೊಮ್ಮೆ ಸಾಕ್ಷಿ ಆಗಲಿದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡುವಂತೆ ಮಾಡಿದೆ. ಹಾಗಾದ್ರೆ ವಿಜಯೇಂದ್ರ ಹೇಳಿದಂಥ ಆ ಮಾತಿನ ಗೂಢಾರ್ಥ ಏನು, ಅಸಲಿಗೆ ಇನ್ನೆರಡು ತಿಂಗಳುಗಳಲ್ಲಿ ಏನಾಗಬಹುದು ಅಂತೇಳಿ ವಿಜಯೇಂದ್ರ ಊಹೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ siddaramaiah ನವರ ಕುರ್ಚಿಗೆ ಕಂಟಕ ಎದುರಾಗುತ್ತಾ, ಎಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, 2023ರ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ 136 ಸ್ಥಾನಗಳು ಬರೋದು ಅಂತ ಹೇಳಿದ್ರೆ ತಮಾಷೆಯ ಮಾತೇ ಅಲ್ಲ. ಇಷ್ಟು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಅಧಿಕಾರವನ್ನ ಗಿಟ್ಟಿಸಿಕೊಂಡಂತಹ ರಾಜ್ಯದ ಕಾಂಗ್ರೆಸ್ನ ನಾಯಕರು ಆ ಅಧಿಕಾರವನ್ನ ಸರಿಯಾಗಿ ಬಳಕೆ ಮಾಡಿಕೊಳ್ತಾರಾ ಅಂತ ಹೇಳಿ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಷ್ಟು ಕೆಟ್ಟ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಕಲ್ಪನೆಯನ್ನು ಕೂಡ ಮಾಡ್ಕೊಂಡಿರ್ಲಿಲ್ಲ. ಒಂದು ಹಂತದಲ್ಲಿ ಇಲ್ಲಿ ಗ್ಯಾರಂಟಿಯ ಹಿಂದೆ ಬಿದ್ದಿರುವಂತಹ ಕಾಂಗ್ರೆಸ್ನ ನಾಯಕರು ಅಭಿವೃದ್ಧಿ ಎನ್ನುವಂತಹ ಮಾತನ್ನ ಕಂಪ್ಲೀಟ್ ಆಗಿ ಮರೆತೇ ಹೋಗಿದ್ದಾರೆ. ಅನುದಾನ ಅನ್ನೋದು ಮರೀಚಿಕೆಯಾಗಿದೆ. ಹೀಗಾಗಿ ರಾಜ್ಯದ ನಾನಾ ಭಾಗಗಳಲ್ಲಿ ಹಿಡಿಶಾಪವನ್ನು ಹಾಕ್ತಿರೋರೇ ಹೆಚ್ಚು. ಗ್ಯಾರಂಟಿಗೂ ಕೂಡ ನೆಟ್ಟಿಗೆ ಹಣ ಇಲ್ಲ. ಜೊತೆಗೆ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಒಂದೇ ಒಂದೇ ಹಪಹಪಿಯಲ್ಲಿ ಮಾಡಿದಂಥ ಕೆಲವೊಂದು ತಪ್ಪು ನಿರ್ಧಾರಗಳು ಈಗ ಕಾಂಗ್ರೆಸ್ಗೆ ಮಗ್ಗುಲ ಮುಳ್ಳಾಗಿ ಕಾಡ್ತಾ ಇದೆ. ಇದರ ನಡುವೆ ಕಾಂಗ್ರೆಸ್ನಲ್ಲಿ ಈಗ ಭ್ರಷ್ಟಾಚಾರದ ದೊಡ್ಡ ದೊಡ್ಡ ವಾಗ್ಬಾಣಗಳು ಕೂಡ ಬಂದು ಬಂದು ಅಪ್ಪಳಿಸ್ತಿದ್ದಾವೆ. ಕಾಂಗ್ರೆಸ್ಗೆ ಇದು ದೊಡ್ಡ ಸಂಕಷ್ಟವಾಗಿ, ತಲೆನೋವಾಗಿ ಪರಿಣಮಿಸಿದೆ. ಈಗಾಗಲೇ ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ಮೂಡಾದಲ್ಲಿ ನಡೆದಿರುವಂತಹ ಹಗರಣ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ನಡೀತಿರುವಂತಹ ಹಗರಣಗಳಿರ್ಬೋದು, ಇವೆಲ್ಲದರ ಬಗ್ಗೆನೂ ಕೂಡ ಬಿಜೆಪಿ ಟೊಂಕ ಕಟ್ಟು ನಿಂತು ಹೋರಾಟವನ್ನ ಮಾಡ್ತಿದೆ. ಹೀಗಿರುವಾಗಲೇ ಇಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರು ಆಗಿರುವಂತಹ BY Vijayendra ಒಂದು ಸ್ಫೋಟಕವಾದಂತಹ ಬಾಂಬನ್ನು ಸಿಡಿಸಿದ್ದಾರೆ. ಅದು ಕೂಡ ಸರ್ಕಾರ ಪತನದ ಬಗ್ಗೆ ಒಂದು ಬಾಂಬನ್ನು ಸಿಡಿಸಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ಬಿಜೆಪಿ ನಾಯಕರು ಈ ಮಾತನ್ನ ಹೇಳ್ತಾನೆ ಬಂದಿದ್ರು, ಹೆಚ್ಚು ದಿನ siddaramaiah ಸರ್ಕಾರ ಇರೋದಿಲ್ಲ, ಹೆಚ್ಚು ದಿನ ಕಾಂಗ್ರೆಸ್ ಸರ್ಕಾರ ಇರೋದಿಲ್ಲ, ಉಳಿಯೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಈಗ ಸರ್ಕಾರ ಬಂದು 1-1.5 ವರ್ಷ ಆಗಿದ್ದರೂ ಈಗ ಸರ್ಕಾರ ಪತನದ ಬಗ್ಗೆ ಅಥವಾ siddaramaiah ಕುರ್ಚಿ ಅಲುಗಾಡೋದ್ರ ಬಗ್ಗೆನೂ ಕೂಡ ಮೊಟ್ಟ ಮೊದಲ ಬಾರಿಗೆ ವಿಜಯೇಂದ್ರ ಒಂದು ಸ್ಫೋಟಕವಾದಂಥ ಮಾತನ್ನೇ ಆಡಿದ್ದಾರೆ. ಹಾಗಾದ್ರೆ ಏನು ಹೇಳಿದ್ದಾರೆ ನೋಡ್ತಾ ಹೋಗೋಣ ಬನ್ನಿ. ಒಂದು ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ವಿಜಯೇಂದ್ರ ಮಾತನಾಡ್ತಾ ಇಲ್ಲಿ ಸಾಕಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡ್ತಾರೆ. ವಾಲ್ಮೀಕಿ ಬಹುಕೋಟಿ ಹಗರಣ, ಮೂಡ ಅಕ್ರಮದ ಸೈಟು ಹಂಚಿಕೆ ಆರೋಪ, ಇದು ಸಿಎಂ siddaramaiah ಸರ್ಕಾರದ ವಿರುದ್ಧ ಗಿರ್ಕಿ ಹೊಡಿತಾ ಇದೆ. ಇನ್ನು 2 ತಿಂಗಳು ಆದಮೇಲೆ ನಾನು ಏನು ಹೇಳ್ತೀನಿ ಅನ್ನೋದನ್ನ ಬಹುಶಃ ನೀವು ಕಲ್ಪನೆ ಮಾಡ್ಕೊಂಡಿರ್ಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಎಲ್ಲವೂ ಕೂಡ ಬದಲಾಗಲಿದೆ ಅನ್ನುವಂಥ ಸುಳಿವನ್ನು ಕೊಟ್ಟಿದ್ದಾರೆ. ಜೊತೆಗೆ ಈ ಮೂಲಕ ರಾಜ್ಯ ಸರ್ಕಾರ ಪತನ ಆಗುವಂತಹ ಅರ್ಥದಲ್ಲಿ ಮಾತನಾಡಿದ್ದಾರೆ. ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿ siddaramaiah ಪದಚ್ಯುತಿಗೊಳ್ತಾರಾ ಅನ್ನುವಂಥ ಪ್ರಶ್ನೆಗೆ ಉತ್ತರಿಸಿದಂತಹ ಬಿಜೆಪಿಯ ರಾಜ್ಯಾಧ್ಯಕ್ಷ BY vijayendra, ಈಗ ನಾನು ಯಾಕೆ ಹೇಳಿ, ಇನ್ನೆರಡು ತಿಂಗಳು ಕಳೆದ ಮೇಲೆ ನಾನು ಹೇಳ್ತೀನಿ. 187 ಕೋಟಿಯ ವಾಲ್ಮೀಕಿ ಹಗರಣ, ಮೂಡ ಅಕ್ರಮ ಸಣ್ಣ ವಿಚಾರ ಅಲ್ವೇ ಅಲ್ಲ. ರಾಜ್ಯದ ಅಭಿವೃದ್ಧಿಗೆ ಮೀಸಲಿಟ್ಟಂತಹ ಹಣವನ್ನ ಕಾಂಗ್ರೆಸ್ ಸರ್ಕಾರ ಕೊಳ್ಳೆ ಹೊಡೆದಿದೆ. ಅಧಿಕಾರಕ್ಕೆ ಬಂದಂತಹ 14 ತಿಂಗಳು ಲೂಟಿ ಮಾಡೋ ಸ್ಟ್ರಾಟಜಿಯನ್ನ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ rahul Gandhi ಅವರಿಗೆ ಕಪ್ಪ ಕಾಣಿಕೆಯನ್ನು ಕೊಟ್ಟಿದೆ. ಜೊತೆಗೆ ಚುನಾವಣೆಗೂ ಕೂಡ ಈ ಹಣವನ್ನು ಬಳಕೆ ಮಾಡಿದೆ. siddaramaiah ನವರ ಸರ್ಕಾರ ಇನ್ನೆರಡು ತಿಂಗಳು ಮಾತ್ರ ಇರೋದು ಖಂಡಿತ ಅನ್ನೋದನ್ನ ಮಾರ್ಮಿಕವಾಗಿ ವಿಜಯೇಂದ್ರ ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲ, ಮೂಡ ಸೈಟ್ ಹಂಚಿಕೆ ಅಕ್ರಮ, ವಾಲ್ಮೀಕಿ ಬಹುಕೋಟಿ ಹಗರಣ ಸಂಬಂಧ ರಾಜ್ಯ ಸರ್ಕಾರ ವಿರುದ್ಧ ಬಿಜೆಪಿ ಸಮರವನ್ನು ಸಾರುತ್ತಿದೆ. ಹಗರಣಗಳನ್ನು ವಿರೋಧಿಸಿ ರಾಜ್ಯ ಬಿಜೆಪಿ ನಾಯಕರು ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆಯನ್ನು ಕೂಡ ನಡೆಸೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಅಕ್ರಮವಾಗಿ siddaramaiah ಕುಟುಂಬಕ್ಕೆ ನಿವೇಶನ ಬಂದಿದೆ. ಇಡಿ ಸಿಬಿಐಯಿಂದನೂ ಕೂಡ ಸಿಎಂ ತಪ್ಪಿಸಿಕೊಳ್ಳೋಕೆ ಸಾಧ್ಯವಿಲ್ಲ. ವಾಲ್ಮೀಕಿ ಹಗರಣ ಹಣ ಯಾರಿಗೆ ತಲುಪಿದೆ? ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕವನ್ನು ATM ಮಾಡಿ ಲೂಟಿವನ್ನ ಮಾಡ್ತಿದೆ. ತನ್ನ ಮೇಲಿನ ಆರೋಪಗಳಿಂದ siddaramaiah ಸಹಜವಾಗಿ ಭಯಭೀತರಾಗಿದ್ದಾರೆ. ನೋಡ್ತಾ ಇರಿ, siddaramaiah ನವರೇ ತಪ್ಪಾಗಿದೆ ಅಂತ ಹೇಳಿ ಒಪ್ಕೊಳ್ತಾರೆ ಅಂತ ಕೂಡ ಇದೇ ವಿಜಯೇಂದ್ರ ಹೇಳ್ತಾರೆ. ಸೊ that ಇನ್ನು 2 ತಿಂಗಳು ಕಾದು ನೋಡಿ, siddaramaiah ಸರ್ಕಾರ ಇರೋದು ಅನುಮಾನ. ವಾಲ್ಮೀಕಿಯ ಕೋಟಿ ಕೋಟಿ ಹಗರಣದಲ್ಲಿ ಇನ್ನೂ ದೊಡ್ಡ ದೊಡ್ಡ ತಲೆಗಳು ಉದುರುತ್ತವೆ. ಹೀಗಾಗಿ siddaramaiah ನವ್ರಿಗೆ ಕೊನೆಗೆ ಕಂಟಕ ಎದುರಾಗುತ್ತೆ ಅನ್ನೋದು ಇಲ್ಲಿ ವಿಜಯೇಂದ್ರ ಹೇಳ್ತಿರುವಂಥ ಮಾತು. ಬಟ್ ವಿಜಯೇಂದ್ರ ಹೇಳಿದಂತೆ ಆಗುತ್ತಾ ಇಲ್ವಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಅಷ್ಟು ಸುಲಭವೂ ಕೂಡ ಅಲ್ಲ. ಈಗ ಇರುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಈ ಹಗರಣಗಳು ಮತ್ತು ಅಕ್ರಮಗಳ ಕಾರಣಕ್ಕೆ siddaramaiah ನವರನ್ನ ಅಧಿಕಾರದಿಂದ ಕೆಳಗಡೆ ಇಳಿಸ್ತಾರೆ. ಇದನ್ನೇ DK shivkumar ಕೂಡ ಕಾಯ್ತಾ ಇದ್ದಾರೆ. DK shivkumar ಅಧಿಕಾರಕ್ಕೆ ಬರೋಕ್ಕೆ ಇದೊಂದು ಒಳ್ಳೆ ಟೈಮು, ಹೀಗಾಗಿ DK shivkumar ಪ್ರೆಷರನ್ನು ಹಾಕ್ತಿದ್ದಾರೆ ಅನ್ನೋದು ಬಿಜೆಪಿಗರ ಲೆಕ್ಕಾಚಾರ. ಬಟ್ ಬಿಜೆಪಿಗರು ಹಾಕಿರುವಂಥ ಲೆಕ್ಕಾಚಾರದಷ್ಟು ಈಸಿಯಾಗಿ ಮುಂದಿನ ದಿನಗಳು ಇರೋದಿಲ್ಲ ಅನ್ನೋದನ್ನು ಗಮನಿಸಬೇಕು. ಅಷ್ಟು ಮಾತ್ರವಲ್ಲ, ಸಹಜವಾಗಿ ಇಲ್ಲಿ ಬಿಜೆಪಿ ನಾಯಕರು ಏನು ಆಸೆಯನ್ನು ಇಟ್ಕೊಂಡಿದ್ದಾರೆ, siddaramaiah ಅಧಿಕಾರದಿಂದ ಕೆಳಗಿಳಿತಾರೆ, ಅವಾಗ DK shivkumar ಅಧಿಕಾರಕ್ಕೆ ಬರ್ತಾರೆ, ಅಥವಾ DK ಶಿವಕುಮಾರ್ಗೆ ಅಧಿಕಾರವನ್ನು ನಡೆಸೋದಕ್ಕೆ siddaramaiah ಬಿಡೋದಿಲ್ಲ, ಆಗ ಸರ್ಕಾರ ಬಿದ್ದು ಹೋಗುತ್ತೆ ಅಂತೇಳಿ ಅನ್ಕೊಂಡಿದ್ದಾರೆ. ಬಟ್ ಅದಷ್ಟೂ ಕೂಡ ಆಗೋದಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು 136 ಸ್ಥಾನಗಳನ್ನು ಗೆದ್ದು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರುವಂತಹ ಈ ಕಾಂಗ್ರೆಸ್ ಅಂತಹ ದಡ್ಡ ಕೆಲಸವನ್ನು ಮಾಡೋದಕ್ಕೆ ಬಿಡೋದಿಲ್ಲ ಅನ್ನೋದು ಕೂಡ ಸತ್ಯ. ಹಾಗಂದ ಮಾತ್ರಕ್ಕೆ ಆಪರೇಷನ್ ಕಮಲದ ಪ್ರಯತ್ನ ನಿಂತಿದೆ ಅಂತಲ್ಲ.
ಸಹಜವಾಗಿ ದೊಡ್ಡ ದೊಡ್ಡ ತಲೆಗಳನ್ನು ಈಗಾಗಲೇ ಆಪರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬಿಜೆಪಿ ನಾಯಕರು ಸತತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದರ ಜವಾಬ್ದಾರಿಯನ್ನು ಕೂಡ ಕೆಲವರಿಗೆ ವಹಿಸಿದ್ದಾರೆ. ಬಟ್ ಅದೆಲ್ಲೂ ಕೂಡ ವರ್ಕೌಟ್ ಆಗ್ತಿಲ್ಲ. ಸೊ that ಇಲ್ಲೂ ಕೂಡ ಸೈಲೆಂಟ್ ಆಗಿದ್ದಾರೆ, ಎರಡೂ ಕಡೆಯೂ ಕೂಡ ಸೈಲೆಂಟ್ ಆಗಿದ್ದಾರೆ. ಬಟ್ ಏನೇ ಇದ್ರೂ ಕೂಡ ಇಲ್ಲಿ siddaramaiah ಸರ್ಕಾರವನ್ನು ಉರುಳಿಸೋದು ವಿಜಯೇಂದ್ರ ಹೇಳಿದಷ್ಟು ಸುಲಭ ಅಲ್ಲ ಅನ್ನೋದು ವಾಸ್ತವ. ಬಟ್ ಕೊನೆಗೆ ರಾಜಕೀಯದಲ್ಲಿ ಏನು ಬೇಕಾದರೂ ಆಗ್ಬೋದು, ಯಾವ ಬದಲಾವಣೆ ಕೂಡ ಅಸಾಧ್ಯ ಅನ್ನೋದನ್ನ ಚಾನ್ಸೇ ಇಲ್ಲ. ED, CBI ಅಂತೂ ಈಗಾಗಲೇ ಆ ಹದ್ದಿನ ಗಣ್ಣನ್ನು ಹಾಕಿಬಿಟ್ಟು siddaramaiah ನವರನ್ನ ಲಾಕ್ ಮಾಡಬೇಕು ಅಂತೇಳಿ ಕಾಯ್ತಾ ಇರೋದಂತೂ ವಾಸ್ತವ. ಹೀಗಿರುವಾಗ ಇದು ಕಂಪ್ಲೀಟಾಗಿ siddaramaiah ನವರಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ? ನಿಮ್ಮ ಅಭಿಪ್ರಾಯ ಏನು? siddaramaiah ನವರನ್ನ ಅರೆಸ್ಟ್ ಮಾಡೋಕ್ಕೆ ಸಾಧ್ಯ ಇದೆಯಾ? siddaramaiah ನವರ ಸರ್ಕಾರ ಬಿದ್ದು ಹೋಗುವಂಥ ಚಾನ್ಸಸ್ ಇದೆ ಅಂತೇಳಿ ನಿಮಗೆ ಅನ್ಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.